ನಮ್ಮ ಹಸ ಅದ್ ಹೆಂಗ್ ಊಟ ಕಿತ್ಕೊಂತಂತ ಗೊತ್ತಾಗ್ತಿಲ್ವಲ್ಲ ನನಗೆ, ಅದೇ ಯೋಚನೆ ಆಗ್ತೈತೆ ಅವಾಗ್ಲಿಂದ. ನಾನ್ ಬೆಳಿಗ್ಗೆಯಿಂದ ಬರೀ ಅಲ್ಲಿ ಇಲ್ಲಿ ತಿರ್ಗಾಡೋದೇ ಆಯ್ತು ಇವತ್ತು. ನೋಡು, ಒಂದ್ ದಿವಸ ನಿಗಾ ನೋಡ್ಲಿಲ್ಲ ಅಂದ್ರೆ ಹಿಂಗ್ ಕತೆ ಆಗ್ಬಿಡುತ್ತೆ. ಗೂಟ ಕಿತ್ಕೊಂಡು ಹೋಗ್ಬಿಟ್ಟು ಬೇರೆದ್ರಲ್ಲಿ ಏನೋ ಮೇಯ್ತಿತ್ತಂತೆ ಬೇರೆ ಬೆಳೆಗಳಲ್ಲಿ. ಆ ಮೊದ್ಲು ಅರ್ಜೆಂಟಾಗಿ ಹೋಗಿ ತೋಟದ ಹತ್ರ ಹೋಗ್ಬೇಕು, ಅದೇನಾಯ್ತೆ ಅಂತ ನೋಡ್ಬೇಕು.
ಹೋ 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 ಏನಪ್ಪ ಸಾವ್ಕಾರ, ಎಲ್ಲೋಗಿದ್ದವು? ಬೆಳಿಗ್ಗೆಯಿಂದ ಕಾಣ್ತಿರಲ್ಲ, ಏನೋ ಕೈಲಿ ಬೇರೆ ಕವರಲ್ಲಿ ಬೇರೆ ಇಟ್ಕೊಂಬರ್ತಿರಂಗಿದ್ಯಾ? ಹಾ, ಎಲ್ಲೋಗಿದ್ದ?
ಏ ಎಲ್ಲೋಗನ ಶಂಕರಪ್ಪ, ಇಲ್ಲೇ ಕೋಳಿ ಅಂಗಡಿ ತಾವ ಹೋಗಿದ್ದ ಕಣ, ನಮ್ಮ ಹುಡುಗ ಬಂದಿದ್ದ. ಹೋಗಿ ಒಂದ್ ನಾಲ್ಕು ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ನಪ್ಪ ಅರ್ಜೆಂಟ್ ಅರ್ಜೆಂಟಾಗಿ. ಅಲ್ಲ ಕಣ ಶಂಕರಪ್ಪ, ತೋಟದ ತಾವ ಹೋಗಿರಲ್ವೇನ ಇವತ್ ನೀನು?
ವಾ, ಇಲ್ ಕಡೆ ಇವತ್ತು ಇವತ್ತು ತೋಟದ ಹೋಗ್ಲೇ ಇಲ್ಲ ನೋಡಿ, ಇವಾಗ ಹೋಗ್ತಿದ್ದೀನಿ. ಯಾಕ ಮೈ ಕೈ ನೋವಾಗ್ಬಿಟ್ಟು ಆ, ಬೆಳಿಗ್ಗೆಯಿಂದ ಮಲ್ಕೊಂಡಿದ್ದೆ ಕಣ. ಇವಾಗ ಎದ್ದು ಊಟ ಮಾಡ್ಕೊಂಡು ಆ, ಅಡ್ಡಾಡ್ಕೊಂಬರೋಣ, ತೋಟತಾವೆಲ್ಲ ನೋಡ್ಕೊಂಬರೋಣ ಅಂತ ಇವಾಗ ಹೋಗ್ತಿದ್ದೀನಿ. ಅದ್ಯಾಕೆ ಹಿಂಗ್ ಕೇಳ್ತಿದ್ಯಾ ತೋಟದ ಹೋಗಿದ್ದೇನಾ ಅಂತ?
ಓ ಹೋಗತ್ಲಾಗಿ. ಅಲ್ಲ ಕಣ, ತೋಟದ ನೀನು ಇಲ್ವಲ್ಲ ಇವತ್ತು, ಎಂತ ಕೆಲಸ ಆಗೋಯ್ತಾ? ನಮ್ಮ ಹಸ ಗೂಟ ಕಿತ್ಕೊಂಡು ಹೋಗ್ಬಿಟ್ಟು ಅವನ ಅವನು ಇವನು ಹುಡುಗ ಮೆಣಸಿನ್ಕಾಯಿ ಸಸಿಗಳೆಲ್ಲ ಹಾಕಿದ್ದಂತೆ, ಹೋಗಿ ಒಂದ್ ಎರಡ್ ಮೂರ್ ಗುಣಿ ಎಲ್ಲ ತಿಂದ್ಬಿಟ್ಟೈತಂತೆ. ಹ್ಮ್ ಅದಕ್ಕೆ ನೀನ್ ಹೋಗಿರಲ್ವೇನಂತ ಕೇಳದ್ನಪ್ಪ. ನೀನ್ ಹೋಗಿದ್ರೆ ಒಂದ್ ಸ್ವಲ್ಪ ನೋಡಿ ಒಂದ್ ಸ್ವಲ್ಪ ಮೇವ್ ಗೀವ್ ಹಾಕಿ ಆ, ನೋಡ್ಕೊಳ್ತಿದ್ದೆ. ಇವನು ಯಾರು ಇಲ್ಲ, ಇವ್ ಗಂಗಣ್ಣ ಹೋಗ್ಬಿಟ್ಟೆ ಹಂಗ ನೋಡ್ಬಿಟ್ಟೆ ಹಂಗ, ಅವನು ಕಟಾಕಿ ಮೇವೆಲ್ಲ ಹಾಕಿ ಬಂದಾನೆ ಸದ್ಯ. ನೀನ್ ಹೋಗಿರಲ್ವೇನಂತ ಕೇಳದ್ನಪ್ಪ.
ಓ ಸರಿ ಕಣ, ಆಯ್ತು ಬಿಡ. ಹಸ್ಗಳಂದ್ಮೇಲೆ ಅವೆಲ್ಲ ಮಾಮೂಲಿ ಕಣ. ಓ ಅವ್ರದ್ದು ಹಸ್ಗಳು ಕಟ್ಟಾಕಿದ್ರೆ ನಮ್ಮ ತೋಟದಲ್ಲೂ ಬರ್ತವೆ, ನಮ್ಮ ಹಸ್ಗಳು ಹೋಗ್ತವೆ, ಅವೆಲ್ಲ ಮಾಮೂಲಿ. ಅದಕ್ಕೆ ಯಾಕೆ ಹಿಂಗ್ ತಲೆ ಕೆಡಿಸ್ಕೊಳ್ತೀವಿ? ಹೋಗಿ ಇವಾಗ ಆಯ್ತು. ಅವನು ಗಂಗಪ್ಪ ಎಲ್ಲ ಕಟ್ಟಾಕಿ ಮೇವೆಲ್ಲ ಹಾಕ್ ಬಂದಾನಂತ ಹೇಳ್ತಿದ್ದಾನಲ್ಲ, ಹೋಗು. ಅದ್ಯಾಕೆ ಹಿಂಗ್ ಆಡ್ತಿದೀಯ?
ಆ ಹಂಗಲ್ ಕಣ ಶಂಕರಪ್ಪ, ನಿನಗೆ ಗೊತ್ತಾಗಲ್ಲ, ನಮ್ಮಿಂದ ಬೇರೆಯವ್ರಿಗೆಲ್ಲ ತೊಂದರೆ ಆಗ್ಬಾರ್ದು ಕಣ. ಹ್ಮ್ ಬೇರೆಯವ್ರು ಯಾರಾರ ಇದ್ ಮಾಡ್ಕೊಳ್ಳಿ, ನಾವ್ ಹಿರೀಕರು. ಹ್ಮ್ ನಾಲ್ಕು ಜನಕ್ಕೆ ಬುದ್ಧಿವಾದ ಹೇಳೋರಾಗ್ಬಿಟ್ಟು ಬೇರೆಯವ್ರ ಹತ್ರ ನಾವು ಬಯಸ್ಕೊಳೋ ರೀತಿ ಮಾಡಬಾರ್ದು. ಅದೇ ನನಗೆ ಬೇಜಾರಾಗ್ತಿರೋದು, ಇನ್ನೇನಿಲ್ಲ.
ಏ ಆಯ್ತು ಕಣ, ಹೋಗು ಇವಾಗ. ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಪಾಪ ಹಸ್ಗಳಿಗೆ ನೀನು ಹೇಳುವಾಗಿದ್ದೇನ ನೀನು ಬೇರೆ ತೋಟದಲ್ಲಿ ಹೋಗ್ಬಿಟ್ಟು ಬೇರೆದ್ರಲ್ಲಿ ಹೋಗಿ ಮೇಯ್ಕೊಂಬ ಅಂತ? ಏನು ಆಗಲ್ ಕಣ, ಹೋಗು.
ಕಣ ಶಂಕರಪ್ಪ, ಸಂಜೆ ಕಡೆಯಿಂದ ಊಟಕ್ಕೆ ಬಂದ್ಬಿಡು. ನಿಮ್ ಮನ್ಲೇನ್ ಊಟ ಮಾಡಕ್ ಹೋಗ್ಬೇಡ, ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗುವಂತೆ. ನಮ್ಮ ಹುಡುಗ ಬಂದಾನಲ್ಲ, ಅದಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೀನಿ. ಸಾಂಬಾರ್ ಮಾಡಿ, ನಮ್ಮ ಅಜ್ಜಿ ಸಾಂಬಾರ್ ಮಾಡಿ ಮುದ್ದೆ ಊಟ ಮಾಡ್ತಾಳೆ, ಬಲು ಚೆನ್ನಾಗಿರುತ್ತೆ. ಊಟ ಮಾಡ್ಕೊಂಡು ಹೋಗುವಂತೆ, ಸರಿಯೇನಾ?
ಆ ನನಗೆ ಇಪ್ಪತ್ನಾಲ್ಕು ಕೆಲಸ ಹೋಗ ನೋಡೋಣ. ಮನೇಲಿ ಏನೇನ್ ಕೆಲಸ ಆಯ್ತೋ ಏನೋ, ನೀನ್ ಬೇರೆ ನೀನು ಹೋಗಿರ್ಲಿ, ಏನೂ ಆಗಲ್ಲ. ಆ, ಅಪರೂಪಕ್ಕೆ ಹುಡ್ಗ ಬಂದಾನೆ, ಅದೇನು ಆ, ಊಟ ಮಾಡಿ ಕಳ್ಸ್ರು ಹೋಗ್ರಿ ಸುಮ್ನೆ.
ಈಗಳೇ ಶಂಕರಪ್ಪ, ಹಿಂದೆ ಮುಂದೆ ಮಾತಾಡ್ಬೇಡ ನೀನು, ಸುಮ್ಕೆ ಊಟ ಮಾಡ್ಕೊಂಡು ಹೋಗುವಂತೆ ಬಾ. ನಿಮ್ಮಂದ್ಲೇನಾರು ಮಾಡಿದ್ರೆ ಇಪ್ಪತ್ನಾಲ್ಕು ಸಲ ಬಂದು ಮಂತ ಬಂದು ಕರ್ಕೊಂಡು ಹೋಗ್ತೀರಾ? ನಮ್ಮಂದ್ಲು ಮಾಡಿದ್ರೆ ಬಂದು ಊಟ ಮಾಡ್ಕೊಂಡು ಹೋಗೋದಕ್ಕೇನ? ಏನು ಆಗಲ್ ಕಣ, ಬಾ ಊಟ ಮಾಡ್ಕೊಂಡು ಹೋಗುವಂತೆ ಒಂಚೂರು.
ಹ್ಮ್, ಸರಿ ಕಣ, ಆಯ್ತು ಹೋಗು, ಒತ್ತಾಯ್ತು ಇವಾಗ. ನಾನು ಒಂದ್ ಸ್ವಲ್ಪ ತೋಟದ ಹತ್ರ ಹೋಗಿ ಬರ್ತೀನಿ, ಹೋಗು ಹೋಗು.
ಹಂಗೆ ಶಂಕರಪ್ಪ, ತೋಟದ ಹತ್ರ ಹೋಗ್ತೀಯಲ್ಲ, ನಮ್ಮ ಹಸನ ಮೇವು ಒಂದ್ ಸ್ವಲ್ಪ ಮೇವು ಏನಾರು ಇರಲ್ಲ ಅಂದ್ರೆ ಮೇವು ಖಾಲಿ ಆಗಿದ್ರೆ ಒಂದ್ ಸ್ವಲ್ಪ ಮೇವು ಹಾಕ್ಬಿಡ ಹಂಗೆ. ಒಂದ್ ಸ್ವಲ್ಪ ನೇಪಿಯಾರ ಏನಾರ ಕುಯ್ದ್ಬಿಟ್ಟು ಹಾಕ್ಬಿಡು. ಇನ್ನೇನ್ ಬರ್ತೀನಿ ನಾನು ಮಂತಾವ ಹೋಗ್ಬಿಟ್ಟು ಆ, ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿರಲ್ಲ, ಇದನ್ನು ಕೊಟ್ಟು ಬರ್ತೀನಿ. ಅಲ್ಲಿವರೆಗೂ ಒಂದ್ ಸ್ವಲ್ಪ ನೋಡ್ಕೊಳ್ತಿರೋ.
ಅಜಯ್ ಅಜಯ್ ಅಜ್ಜಿ ಮತ್ತೆ ಯಾಕಲ್ಲ ಪಾಪ, ಯಾಕೆ ಏನಾಯ್ತು ಹೇಳು? ನನಗೆ ಬಿಸಿಲಲ್ಲಿ ಸೆಕೆಗೂ ಅದಕ್ಕೂ ಕುತ್ಕೊಳಕ್ ಆಗ್ತಿಲ್ಲ, ಸೆಕೆ ತಡೆಯಕ್ಕಾಗ್ದಲ್ಲ ನಾನು ಅಯ್ಯ ಅಂತಿದ್ದೀನಿ, ಅದ್ರಲ್ಲಿ ನಿಂದು ಬೇರೆ ಕಾಟ ನನಗೆ. ಏನಾಯ್ತು ಹೇಳು? ನೋಡು ನೋಡಿ ಈ ಅಜ್ಜಿ ಹೆಂಗಾಡ್ತೈತಂತ. ಈ ಅಜ್ಜಿಗೆ ಸೆಕೆ ಆಗ್ತಿದ್ರೆ ನನಗ್ ಬೈತೈತೆ, ನಾನೇನು ಮಾಡಿದ್ದೇನೆ ಅಂತದ್ದು? ಅಜ್ಜಿ ಅಜ್ಜಿ ಮತ್ತೆ ಇವಾಗ ಹ್ಮ್ ನಾನು ಚಿಕ್ಕಪ್ಪನ ಜೊತೆ ಹೋಗ್ತೀನಿ. ಹ್ಮ್ ಚಿಕ್ಕಪ್ಪನ ಚಿಕ್ಕಮ್ಮನ ಹತ್ರ ಇರ್ತೀನಿ. ನಮ್ಗೇನೇನು ಪರೀಕ್ಷೆ ಎಲ್ಲ ಮುಗೀತು, ಆಮೇಕಿಂದ ಬೇಕಾದ್ರೆ ನಾನು ಯುಗಾದಿ ಹಬ್ಬಕ್ಕೆ ಬರ್ತೀನಿ, ಅಲ್ಲಿವರೆಗೂ ಹೋಗ್ತೀನಿ ಕಣಜ್ಜಿ. ನೀನಪ್ಪ ನಿನ್ ಚಿಕ್ಕಪ್ಪನ ಜೊತೆ ಹೋಗ್ತೀಯ? ಬೇಡ ಕಣಪ್ಪ. ಹ್ಮ್ ನೀನ್ ದಮ್ಮಯ್ಯ ಅಂತೀನಿ, ನೀನ್ ಎಲ್ಲೂ ಹೋಗ್ಬೇಡ ಕಣೋ, ನನಗ್ ಭಯ ಆಗತ್ ಕಣ. ನೀನು ಸುಮ್ನೆ ಬೇರೆ ಹುಡುಗರಂಗೆ ಸುಮ್ ಕುತ್ಕೊಳೋನಲ್ಲ ನೀನು, ಬಾಳ ತರ್ಲೆಗನ ಮಗ ನೀನು. ಅಲ್ಲೊಂದು ಹುಡುಗರಿಗೆಲ್ಲ ಜೊತೆ ಮಾಡ್ಕೊಂಡು ನೀನು ಏನ್ Halli ಕೆಟ್ಟೋಯ್ತಾ ಅಲ್ಲಿ ಹಂಗೆ ಅಲ್ಲಿ ಇಲ್ಲಿ ತಿರ್ಗಾಡಕ್ಕೆ ಎಲ್ಲೂ ಹೋಗ್ಬೇಡ ಕಣಪ್ಪ ಸ್ವಾಮಿ, ನೀನ್ ಇಲ್ಲೇ ಕೂತ್ಕೊಂಡ್ಬಿಡುವ. ನಿನ್ಗೇನ್ ಬೇಕಾ ನಾನು ತಗೊಂಬಂದ್ ಕೊಡ್ತೀನಿ, ನೀನ್ ಎಲ್ಲೂ ಅಂದ್ರೆ ಎಲ್ಲೂ ಹೋಗ್ಲೇ ಬೇಡ ನೀನು, ಇವಾಗ್ಲೇ ಹೇಳ್ತಿದ್ದೀನಿ ನೋಡು. ಇಲ್ಲ ಕಣಜಿ, ನಾನು ಎಲ್ಲೂ ಹೋಗಲ್ ಕಣಜಿ, ನಾನೇನ್ ತರಲೆ ಮಾಡಲ್ಲ. ಹ್ಮ್ ನನಗೆ ಯಾರು ಪರಿಚಯ ಇದ್ದಾರಂತ ನಾನು ಹೋಗೋಣ? ಹ್ಮ್ ನಾನ್ ಚಿಕ್ಕಪ್ಪನ್ ಚಿಕ್ಕಮ್ಮನ ಹತ್ರನೇ ಸುಮ್ಕೆ ಇರ್ತೀನಿ, ನಾನು ಏನು ತರಲೆ ಮಾಡಲ್ಲ, ಅಲ್ಲೇನೇ ಇರ್ತೀನಿ, ನಾನು ಎಲ್ಲೂ ಹೋಗಲ್ ಕಣ, ಸುಮ್ನಿರು. ಅಜ್ಜಿ ನೀನಾದ್ರೂ ಹೇಳಜ್ಜಿ ಚಿಕ್ಕಪ್ಪಂಗೆ. ನೋಡು ನೋಡಿ ಏನಾರು ತಗೊಂಡು ಏರಿಕ್ ಬಿಡ್ತೀನಿ ಇವಾಗ, ನನಗೆ ಅಯ್ಯ ಅನ್ಸಿರೆ ಬರೀ ನಿಂದ ಇಂಥದೇ ಆಯ್ತು ಬರೀ. ಅವರು ಆ ಕೆಲ್ಸ ಈ ಕೆಲ್ಸ ಅಂತ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ, ನಿನ್ಗೆಲ್ ಕಾಯ್ಕೊಂಡಿರ್ತಾರ ಅವ್ರು. ಏನು ಬೇಡ ಕಣ್ ಸುಮ್ನಿರು. ವಾಗ್ ಸುಮ್ಕೆ, ನಾನು ಊಟನೂ ಮಾಡಲ್ಲ ಏನಿಲ್ಲ, ನನ್ಗವೆಲ್ಲ ಗೊತ್ತಿಲ್ಲ. ನನ್ ಚಿಕ್ಕಪ್ಪನ ಜೊತೆ ಕಳಿಸ್ಕೊಡು, ನಾನು ಹೋಗ್ತೀನಿ ಕಾರಲ್ಲಿ. ಅಲ್ಲಿ ಹೋಗ್ತೀನಂದ್ರೂ ಕಳ್ಸಲ್ಲ, ಅಜ್ಜಿ ಊರಿಗೆ ಹೋಗ್ತೀನಂದ್ರು ಕಳಿಸ್ತಿಲ್ಲ, ಚಿಕ್ಕಪ್ಪನ ಹತ್ರ ಹೋಗ್ತೀನಂದ್ರು ಕಳಿಸ್ತಿಲ್ಲ, ಇವ್ರ ಹತ್ರನೇ ಇದ್ದು ಬಿಡ್ತೀನತ್ಲಾಗ ನಾನು. ಆ ಯಾರು ಮಕ್ಳುಗಳು ತರ್ಲೆ ಮಾಡಲ್ಲ, ನಾನು ಒಬ್ನೇ ತರ್ಲೆ ಮಾಡ್ತೀನಿ ಅನ್ನಂಗೆ ನೀನು ಬೈತಿರ್ತಾರೆ. ನೀನ್ ತರ್ಲೆ ಮಾಡ್ತೀಯಾ, ಅಲ್ಲಿ ಹೋಗ್ತೀಯಾ ಇಲ್ಲಿ ಹೋಗ್ತೀಯಾ, ಹ್ಮ್ ಬೇಡ ಕಣ್ ಸುಮ್ನಿರು ಅಂತಾನೆ ಹೇಳ್ತಾರೆ ಯಾವಾಗ ನೋಡಿರೋನು. ನಾನು ಎಲ್ಲೂ ಹೋಗೋದ್ ಬೇಡ, ಇವ್ರ ಹತ್ರನೇ ಇರ್ಬೇಕು ನಾನು. ಅಂತನೂ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತೆ, ಅಷ್ಟು ಬೇಜಾರಾಗ್ತೈತೆ.
ಪಾಪ ಪಾಪಲೇ ಸುನೀಲ, ಪಾಪ ಏನ್ ಮಾಡ್ತಿದ್ಯಾ? ಬಾರ ಇಲ್ಲಿ ಹೊರಿಕೆ, ತಗಳ ತಗಳ ಇಲ್ಲಿ, ಏನ್ ತಗೊಂಬಂದಿ ನೋಡಿಲ್ಲಿ, ಇಟ್ಕೊಂಡೋಗ್ ಬಾಯಿಲಿ, ನಿಮ್ಮ ಅಜ್ಜಿ ಕೈಲಿ ಕೊಡಿಲಿ.
ಎಷ್ಟಾರ ಕುಕ್ಕ ನೀನು, ನಾನು ಎಲ್ಲೂ ಎದ್ದು ಬರಲ್ಲ, ನಾನು ಏನು ಕೆಲಸ ಮಾಡಲ್ಲ. ಹ್ಮ್ ಅಜ್ಜಿ ಕೈಲೇ ನೀನು ಮಾಡಿಸ್ಕ ಎಲ್ಲಾರೂನು. ಹೋಗಜ್ಜಿ, ತಾತ ಕೂಗ್ತೈತ್ ಹೋಗು, ಅದೇನ್ ಕೆಲಸ ಮಾಡು ಹೋಗು, ಏನ್ ತಗೊಂಬರ್ಬೇಕಂತೆ ಇಸ್ಕೊಂಬ ಹೋಗು. ಒಳಗ ನಿನ್ ತಾತ ಏನೋ ತಗೊಂಬಂದೈತೆ, ಕೋಳಿ ಕಟ್ ಮಾಡಿಸ್ಕೊಂಬಂದಿರ್ಬೇಕು, ಒಳಗೋಗ್ ಇಟ್ಕೊಂಬ ಒಳಗ, ಇಲ್ಲಿ ಇಸ್ಕೊಂಬ ಇಲ್ಲಿ. ನಾನ್ ಮಾತಾಡ್ಸ್ತಿಲ್ಲ ನಿನಗೆ, ನೀನ್ ನನಗ್ ಮಾತಾಡ್ಸ್ಬೇಡ, ನಿನ್ ಜೊತೆ ನಾನ್ ಟೂ ಬಿಟ್ಟಿದೀನಿ. ಥೋ ಇವ್ನು ಮನ್ಕಾಯಿ ಹೋಗ, ಈ ಹುಡುಗ ಯಾಕೆ ಹಿಂಗ ಅಯ್ಯ ಅನ್ನಿಸ್ತಾನೆ ಏನಪ್ಪ ಅತ್ಲಾಗಿ. ಹ್ಮ್ ನನ್ಗೆ ಹಂಗೆ ಕೋಪ ಬರದ ನಿನ್ ಮೇಲೆ ಅತ್ಲಾಗಿ. ಏನ್ ಮಾಡ್ತೀಯ, ನಿಮ್ ತಾತ ಬೈಯುತ್ತೆ, ಉಬ್ ಮಾಡ್ಬೇಡ ಉಬ್ ಮಾಡ್ಬೇಡ ಅಂತ. ನಾನೇ ನಿನಗಾರ ಉಪ್ಸಿ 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 ಮುದ್ದು ಮಾಡಿ ನೋಡು ಇವಾಗ ನನಗೆ ನೀನು ತಿರುಗಿ ಮಾತಾಡಂಗ ಆಗ್ಬಿಟ್ಟಿಯ.
ಇದಾಕಲ್ಲ ಪಾಪ ಹಿಂಗ್ ಕುಂತೀಯೋ? ಎಷ್ಟ್ ಸಲ ನಾವು ಕೂಕಣ ನಿನ್ಗೆ? ಆ ಒಂದ್ ಇಪ್ಪತ್ ಸಲ ಕೂಕೊಂಡ್ರು ಆಚೆ ಕಡೆನೇ ಎತ್ ಬರಲ್ವಲ್ಲ ನೀನು. ಆ ಆ, ತಾತ ಬಂದೈತೆ ಆಚೆ ಕಡೆಯಿಂದ, ಸುಸ್ತಾಗ್ ಬಂದೈತೆ, ಒಂದ್ ತೊಟ್ಟು ಕುಡಿಯಕ್ ನೀರ್ ಕೊಡ, ನಾ ಒಂದ್ ಚಂಬಲ್ ತಗೊಂಬಂದು ಏನಾರ ಆಯ್ತಾ ನಿನ್ಗೆ? ಆ ಅಲ್ಲ ಮುನ್ಸ್ಕೊಂಡ್ ಕುಂತಿರಂಗಿದ್ಯಾ? ಯಾಕೆ ಯಾಕೆ ಏನಾಯ್ತು ಹಿಂಗ್ ಕುಂತಾನ ಅವನು?
ನಿಲ್ಕಣ್ ಬಾ ರಾಜ, ಅವ್ನ್ ಇದ್ದಿದ್ದೆ ಯಾವಾಗ್ಲೂ. ನೀನ್ ಅವನಿಗೆ ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ಕುತ್ಕೊಳ್ಳಿ ಬಾ, ಏನು ಆಗಲ್ಲ.
ಏಯ್ ಏನಾಯ್ತು ಹೇಳೇ? ಅದ್ಯಾಕಲ್ಲ ಪಾಪ ಯಾಕೆ ಹಿಂಗ್ ಕುಂತೀಯ? ಯಾಕ ನಿಮ್ಮ ಅಜ್ಜಿನೂ ಹೇಳ್ತಿಲ್ಲ? ಹೇಳ ನೀನಾದ್ರೂ ಹೇಳು, ಏನಾಯ್ತು? ಏನ್ ದುಡ್ಡು ಬೇಕೇನಾ?
ಬೇಡ ಕಣ್ ಹೋಗು, ನನ್ಗೆ ನಿನ್ ದುಡ್ಡು ಬೇಡ, ಏನು ಬೇಡ. ನೋಡ್ದ ನೋಡು ಅವ್ನ್ ದಿಮಾಕ್ ನೋಡು, ಎಷ್ಟ್ ದಿಮಾಕ್ ಆಗೈತಂತ ಅವಂದು. ಯಾ ಅವ್ರಮ್ಮ ಹೇಳ್ತಿತ್ತು ಜಾಸ್ತಿ ಉಬ್ ಮಾಡ್ಬೇಡ ಕಣತೆ, ಉಬ್ ಮಾಡ್ಬೇಡ ಅಂತ. ಆ ಗೊತ್ತ ತೋರಿಸ್ತಿದಾರಲ್ಲ ಇವಾಗ.
ಆಗ್ಲಿ ಬಿಡೆ ಅತ್ಲಾಗೆ, ಯಾಕೆ ಹಿಂಗ್ ಬೈತೀಯ ಹುಡ್ಗುನು ಪಾಪ? ಯಾಕಲ್ಲ ಯಾಕೆ ಏನಾಯ್ತು ಹೇಳ?
ಏನ್ ಮಾತಾಡ್ತೀಯ ಬಾ ಇನ್ನೇನು, ಎಷ್ಟ್ ದಿಮಾಕ್ ಕುಂತ ನೋಡು. ಆ ಇಷ್ಟ್ ಸಲಿ ಕೂತ್ಕೊಂಡ್ರು ಮಾತಾಡ್ದಂಗೆ ಏನ್ ದಿಮಾಕ್ ಕುಂತಾನೆ ಅಂತದ್ರಲ್ಲಿ ತಿರ್ಗಾ ಅವನಿಗೇನ್ ಮಾತಾಡ್ಸಕ್ ಹೋಗ್ತೀಯ ಬಾ ಈ ಕಡೆ. ಏನಿಲ್ಲ, ಅವ್ರ ಚಿಕ್ಕಪ್ಪನ ಹತ್ರ ಹೋಗ್ತಾನಂತೆ, ಪರೀಕ್ಷೆ ಎಲ್ಲ ಮುಗ್ದೈತೆ, ಚಿಕ್ಕಪ್ಪನ್ ಚಿಕ್ಕಮ್ಮನ ಹತ್ರ ಹೋಗ್ತೀನಿ ನಾನು, ಯುಗಾದಿ ಹಬ್ಬಕ್ ಬೇಕಾದ್ರೆ ಬರ್ತೀನಿ ನಾನು, ಅಲ್ಲಿವರೆಗೂ ಅಲ್ಲೇ ಹೋಗ್ತೀನಿ ಚಿಕ್ಕಪ್ಪನ ಜೊತೆ ಅಂತ ಆಟ ಮಾಡ್ಕೊಂಡ್ ಕುಂತಾನೆ.
ಏಯ್ ಏನು ಬೇಡ ಕಣ್ಲ ಪಾಪ, ಅಲ್ಲೆಲ್ಲ ಯಾಕೆ ಹೋಗ್ತೀಯ? ನಿಮ್ ಚಿಕ್ಕಪ್ಪ ಚಿಕ್ಕಮ್ಮಂಗೆ ಅವ್ರ ಏನ್ ಕೆಲ್ಸ ಇರುತ್ತೋ ಏನ, ಅದ್ರಲ್ಲಿ ನೀನ್ ತರ್ಲೆ ನನ್ ಮಗಂಗ ಅವ್ರು ಎಲ್ ಕಾಯ್ಕೊಂಡಿರ್ತಾರೆ. ಬೇಡ ಕಣಪ್ಪ, ಇಲ್ಲೇ ನೀನು ಊರ್ ಹುಡುಗರಿಗೆಲ್ಲ ಸೇರಿಸ್ಕೊಂಡ್ಬಿಟ್ಟು ನೀನು ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗ್ತೀಯ? ಆ ಆ, ಏನ್ Halli ಕೆಟ್ಟೋಯ್ತಾ ಅಲ್ಲಿ? ಬೇಡ ಕಣಪ್ಪ ಸ್ವಾಮಿ, ಎಲ್ಲೂ ಹೋಗ್ಬೇಡ. ನೀನ್ ಮಂತಾವ್ಲ ಇರು, ನಮ್ ಕಣ್ ಮುಂದೆನೆ ನೀನ್ ತಿನ್ಕೊಂಡು ಉಣ್ಕೊಂಡು ಹೆಂಗ ಚೆನ್ನಾಗಿರ್ಬೇಕು ಅಷ್ಟೇ ನೋಡು, ಎಲ್ಲೂ ಹೋಗ್ಬೇಡ. ಆ ನಿನಗ್ ಬಿಟ್ಟು ಒಂದ್ ದಿವ್ಸನೂ ಇರಕ್ ಆಗಲ್ ಕಳ್ಳೆ ನಮ್ ಕಲ್ಲಿ. ಆಹಾ, ಈ ಹುಡ್ಗ ನೋಡು ಅಲ್ಲೇ ಚಿಕ್ಕಪ್ಪನ ಜೊತೆ ಹೋಗ್ತೀನಂತ ಅಲ್ಲೇ ಆಟ ಮಾಡ್ಕೊಂಡ್ ಕುಂತೀಯ. ಏನೋ ಬೇಡ ಕಣ್ಲ, ನಿನ್ಗೇನ್ ಬೇಕು ಹೇಳು, ನಾನ್ ತಗೊಂಬಂದ್ ಕೊಡ್ತೀನಿ, ಇಲ್ಲೇ ಇರು. ಏ, ಖಾರ ಎಲ್ಲ ರೆಡಿ ಮಾಡ್ಕೊಂಡ್ರ ತಗ, ಒಂದ್ ನಾಲ್ಕರಿಂದ ನಾಲ್ಕೂವರೆ ಕೆಜಿ ಬರುತ್ತೆ. ಅಲ್ಲೇ ಕ್ಲೀನಿಗೆ ಐದ್ ಕೆಜಿ ಹಾಕ್ಸಿದ್ದೆ, ಎಲ್ಲ ಕ್ಲೀನ್ ಎಲ್ಲ ಮಾಡಾದ್ಮೇಲೆ ಒಂದ್ ನಾಲ್ಕು ಕೆಜಿ ನಾಲ್ಕು ಕಾಲ್ ಕೆಜಿ ಬಂದೈತೆ ಅಷ್ಟೇ. ತಗ, ಆ, ಎಲ್ಲ ಖಾರ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಅತ್ಲಾಗೆ ಬಿರ್ಬಿರ್ನೆ ಮಾಡ್ರಿ ಅತ್ಲಾಗಿ. ಮಧ್ಯಾಹ್ನಕ್ಕೆ ಸರಿಯಾಗಿ ಊಟ ಮಾಡಿಲ್ಲ ಏನಿಲ್ಲ, ಹೊಟ್ಟೆ ಹಸ್ದಂಗ ಆಗ್ತೈತೆ.
ಯಾ ನೀನ್ ಕೋಳಿನೂ ಕಟ್ ಮಾಡಿಸ್ಕೊಂಬಂದಿಲ್ಲ ಏನಿಲ್ಲ, ಎಷ್ಟ್ ಕೆಜಿ ಕಟ್ ಮಾಡಿಸ್ಕೊಂಬರ್ತೀಯ ಅಂತ ಏನ್ ಗ್ಯಾರಂಟಿ ಮೇಲೆ ನಾನು ಖಾರಕ್ಕೆ ತೆಗಿಯೇನ್ ಹೇಳು? ಇವಾಗ ತೆಗಿತೀವಿ ಕಣ್, ಸುಮ್ನಿರು, ಅದೆಷ್ಟೊತ್ತಾಗುತ್ತೆ. ಬೇಗ ಖಾರಕ್ಕೆಲ್ಲ ತೆಗೆದು ಮಿಕ್ಸಿಲ್ ಹಾಕಿ ರೆಡಿ ಮಾಡ್ಬಿಟ್ಟು ಸಾಂಬಾರ್ ಮಾಡ್ಕೊಡ್ತೀಂತ, ಏನು ಆಗಲ್ಲ. ಆ ಏನ್ ಒಟ್ನಲ್ಲಿ ಸಂಜೆ ಊಟಕ್ಕೆ ಕರೆಕ್ಟ್ ಮಾಡ್ತೀಂತ.
ಹಾ, ನಾಲ್ಕು ನಾಲ್ಕು ಕಾಲ್ ಕೆಜಿ ಕಟ್ ಮಾಡಿಸ್ಕೊಂಬರ್ತೀನಂತ ಹೇಳಿರಿದ್ವೇನೆ ನಿನಗೆ? ಅಯ್ಯ ಅಯ್ಯ ಅಯ್ಯ, ಏನ್ ಒಂದ್ ಅರ್ಧ ಕೆಜಿ ಹೆಚ್ಚು ಕಮ್ಮಿ ಆಗದಪ್ಪ. ಹಾ, ಕರೆಂಟ್ ಗಿರೆಂಟ್ ಹೋದ್ರೆ ಏನ್ ಮಾಡ್ತೀಯ? ಆ ಹುಡ್ಗ ಬೇರೆ ಮಧ್ಯಾಹ್ನಕ್ಕೆ ಊಟ ಮಾಡಿಲ್ಲ ಏನಿಲ್ಲ, ಹೊಟ್ಟೆ ಹಸ್ಕೊಂಡಿದ್ದಾನೆ. ಎತ್ಲಾಗೋದ ಆ ಹುಡ್ಗ?
ಅವನು ಒಳಿಕೆ ಮಲ್ಕೊಂಡಿರ್ಬೇಕು. ಈಟೊತ್ತು ಆ ಹುಡುಗಿ ಏನೋ ಫೋನ್ ಮಾಡಿದ್ಲು, ಏನೇನೋ ಅವ್ರದ್ದು ಆಫೀಸ್ದೇನೋ ಮಾತಾಡ್ತಿದ್ದ. ಇಷ್ಟೊತ್ತವರೆಗೂ ಮಾತಾಡ್ಕೊಂಡು ಈಗ ಒಳಿಕೆ ಮಲ್ಕೊಂಡಿರ್ಬೇಕು. ಬೆಳಗ್ಗೆಯಿಂದ ಬೇರೆ ಬಂದಾನಲ್ಲ ಕಾರ್ ಓಡಿಸ್ಕೊಂಡು, ಸುಸ್ತಾಗಿರಂಗ ಆಗೈತೆ, ಹೋಗ್ ಮಲ್ಕೊಂಡಿದ್ದಾನೆ. ನಾನು ಅತ್ಲಾಗ ಸುಮ್ನಾದೆ ಅತ್ಲಾಗಿ, ಆಮೇಕಿಂದ ಎದಳ್ಸಿದ್ರೆ ಆಗುತ್ತಂತ ಅತ್ಲಾಗ ಮಲ್ಕೊಳ್ಳಿ ಅಂತ.
ಅಪ್ಪ ಆಯ್ತು ಬಿಡೋ, ಸಾಕಿನ್ ಕೋಪ ಮಾಡ್ಕೊಂಡಿದ್ದು. ತಗಳ ಒಂದ್ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಹೋಗ್ಬಿಟ್ಟು ಅಂಗಡಿಲಿ ಏನಾರ ತಿನ್ಕೊಂಬ ತಗಳ. ಆ ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಂಡ್ ಕುಂತೀಯ? ಹೇಳ ಮ್ಯಾಕೆ, ಕೋಳಿ ಸಾಂಬಾರ್ ಕಣ ಇವತ್ತು, ಕೋಳಿ ಸಾಂಬಾರಿಂದ ಊಟ ಮಾಡಲ್ವಾ? ಹೇಳ ಹೇಳ ಮ್ಯಾಕ್ ಹೇಳು. ನಿಮ್ ಚಿಕ್ಕಪ್ಪ ಏನ್ ಅನ್ಕೊಳುತ್ತೋ, ನೀನ್ ಹಿಂಗ ಆಟ ಮಾಡ್ಕೊಂಡ್ ಕುತ್ಕೊಂಡಿದ್ರೆ, ನೀನು ಹಿಂಗ ಆಟ ಮಾಡ್ಕೊಂಡ್ ಕುತ್ಕೊಂಡ್ರೆ ಕರ್ಕೊಂಡು ಹೋಗುತ್ತೆ ನಾನು ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ? ನೀನೇ ಹೇಳಪ್ಪ. ಆ ಸುಮ್ ಕೂಕಾಳಪ್ಪ, ಏನ್ ಹುಡುಗ ಆಗಿದೆ ಏನ್ ಆತ್ಲಾಗಿ. ತಗ ಇದ್ ಕವ ಕೋಳಿದು ಕವರ್ ತಗೊಂಡೋಗ್ಬಿಟ್ಟು ಅಮ್ಮ ಹಿಂಗ್ ಕೊಯ್ಟ್ ತಗೊಳವು, ಎಲ್ಲ ಕ್ಲೀನ್ ಮಾಡುತ್ತೆ, ರೆಡಿ ಮಾಡುತ್ತೆ, ಎಲ್ಲ ತೊಳೆದು ರೆಡಿ ಮಾಡಿ ಸಾಂಬಾರ್ ಮಾಡುತ್ತಾಗ.
ಆ ಹೋಗ್ತಾತ ಸುಮ್ಕೆ, ನಾನು ಏನು ಕೆಲಸ ಮಾಡಲ್ಲ, ನನಗ್ ನನ್ಗಾಗ್ತೈತಿ ಇಲ್ಲಿ. ಈ ತಾತಗ್ ನೋಡು, ಹೋಗ್ ಸುಮ್ಕೆ.
ಏನಾರ ಮಾಡ್ಕೊಳಪ್ಪ, ನನ್ಗೇನಾಗ್ಬೇಕಾಯ್ತೆ? ನಿನ್ಗೆ ಉಬ್ ಮಾಡ್ದಷ್ಟು ನಿನ್ಗೆ ದಿಮಾಗ್ ಜಾಸ್ತಿ ಆಗ್ಬಿಟ್ಟೈತೆ ನಿನ್ಗೆ ಯಾಕ? ಹ್ಮ್ ನನ್ಗೇನಾಗ್ಬೇಕಾಯ್ತೆ? ನಿಮ್ಮಪ್ಪ ಏನೋ ನಿಮ್ಮಮ್ಮಯ್ಯ ಬಂದು ಏರಿಕ್ತಾರ ನೋಡು, ಅವಾಗ ನಿನ್ ತಿಟಿಗೆ ಎದ್ ನೀನು ಕೆಲಸ ಮಾಡ್ತೀಯ, ಅಲ್ಲಿವರೆಗೆ ನೀನು ಬುದ್ಧಿ ಕಲಿಯಲ್ಲ. ಹ್ಮ್ ಬಿಡು, ಏನಾರ ಮಾಡ್ಕ. ಅಮ್ಮ ಅಪ್ಪ, ಇದ್ಯಾಕಮ್ಮ ಆ ಹುಡುಗಿ ಹಿಂಗ್ ಕುಂತಾನೆ ಯಾಕಲ್ಲ ಪಾಪ, ಏನಾಯ್ತಾ?
ಆ ಬಾರ್ಲ ಪಾಪ, ಅವ್ನ್ ದಿನಾಲು ಇದ್ದಿದ್ದೆ ಕಣ ಬಾ, ನೀನೇನ್ ತಲೆ ಕೆಡಿಸ್ಕೋಬೇಡ. ದಿವ್ಸಕ್ಕೊಂದ್ ಇಪ್ಪತ್ನಾಲ್ಕು ಸಲ ಹಿಂಗೆ ಮುನಿಸ್ಕೊಂತಾನ ಅವನು, ಅವನ್ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ. ಅಲ್ಲ ಕಣ್ಲ ಪಾಪ, ಮಲ್ಕಣ್ತೀನಂತ ಹೋದವನು ಅದ್ಯಾಕ್ಲ ಎದ್ದು ಬಂದೆ, ಯಾಕೆ ನಿದ್ದೆ ಬರ್ಲಿಲ್ವೇನಾ?
ನಿದ್ದೆ ಎಲ್ಲ ಬರುತ್ತೆ. ನಿನ್ ಮೊಮ್ಮಗನು ನೀನು ಹಿಂಗ್ ಕಿರ್ಚಾಡ್ತಿದ್ರೆ ಆ ಹುಡ್ಗ ಏನೋ ಒಂದ್ ಗಳಿಗೆ ಮಲಿಕಣಕ್ ಹೋದವನು ಅವನು ಎದ್ ಬಂದ ನೋಡು. ಯಾಕಲ್ಲ ಸುನಿಲ, ಯಾಕ ಏನ್ ಬೇಕಾ ನಿನ್ಗೆ?
ಏನಿಲ್ ಕಣ್ಲ ಪಾಪ, ಅವನ್ದೇನ್ ಹೇಳ್ತೀಯ ಕಣ್ ಹೇಳು. ಆ ಏನ ಪರೀಕ್ಷೆ ಎಲ್ಲ ಮುಗ್ದೈತಲ್ಲ, ಅದಕ್ಕೆ ನಾನು ಚಿಕ್ಕಪ್ಪನ ಜೊತೆ ಹೋಗ್ತೀನಿ, ಚಿಕ್ಕಪ್ಪನ ಹತ್ರ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಒಂದ್ ವಾರ ಇರ್ತೀನಿ, ಯುಗಾದಿ ಹಬ್ಬಕ್ಕೆ ವಾಪಸ್ ಬರ್ತೀನಿ, ನನಗೂ ಕಳ್ಸ್ಕೊಡ್ರಿ ಅಂತ ಅವಾಗ್ಲಿ ನಾನು ಆಟ ಮಾಡ್ಕೊಂಡ್ ಕುಂತಾನೆ.
ಹ್ಮ್ ಇರ್ಲಿ ಬಿಡಮ್ಮ, ಹಂಗಾರೆ ಕರ್ಕೊಂಡು ಹೋಗ್ತೀನಿ. ನಮ್ಗೂ ಬೇಜಾರಾಗ್ತಿರುತ್ತೆ, ಅವಳಿಗೂ ಬೇಜಾರಾಗ್ತಿರುತ್ತೆ, ನಮ್ ಜೊತೆನೇ ಇರ್ಲಿ ಬಿಡು. ಒಂದ್ ವಾರ ಇದ್ದು ಇನ್ನೇನು ಹಬ್ಬಕ್ಕೆ ಕರ್ಕೊಂಬರ್ತೀವಿ ಇನ್ನೇನು. ಗಳಲೇ ಪಾಪ ಸುಮ್ಕಿರೋ, ನೀನು ಹೋಗ್ಬಿಟ್ಟು ನೀನು ನಿಮ್ ಕೆಲಸ ನೀವು ಮಾಡ್ತಿರ್ತೀರಾ, ಈ ತರ್ಲೆ ನನ್ನ ಮಗನ್ ಕರ್ಕೊಂಡ್ಬಿಟ್ಟು ನೀವು ಎಲ್ಲ ಅಯ್ಯೋ ಅಂತೀರಾ. ರಾತ್ರಿ ಎದ್ಬಿಟ್ಟು ನಮ್ಮಮ್ಮ ಬೇಕು ನಮ್ಮ ಅಪ್ಪ ಬೇಕಂತ ಅಳ್ತಾ ಕೂತ್ಕೊಂಡ್ಬಿಡ್ತಾನೆ ನನ್ನ ಮಗ ಇವನು. ನಿನ್ ನಿಮ್ ಸವಾಸ್ ಗೊತ್ತಿಲ್ಲ, ಸುಮ್ನಿರು, ನಿನ್ ಗೊತ್ತಿಲ್ಲ. ಅವ್ರ ಅಜ್ಜಿ ತಾವ್ ಮಲಗಿರುವಾಗ್ಲೇನೆ ಆಟ ಮಾಡ್ಕೊಂಡು ಅಳ್ತಾ ಹೋಗ್ತಾನೆ ಎದ್ದು. ಅಂತದ್ರಲ್ಲಿ ಅಲ್ಲಿ ಹೋಗಿ ಎಲ್ಲಿಂದ ಕರ್ಕೊಂಬರ್ತೀಯ ತಿರ್ಗಾ ಅವನಿಗೆ? ಬೇಡ ಕಣ್ ಸುಮ್ನಿರು, ಆಟ ಮಾಡ್ಕೊಂಡ್ ಕೂತ್ಕೊಂಡ್ಬಿಡ್ತಾನೆ. ಇಲ್ಲೇನ ಆಟ ಮಾಡ್ತಾನೆ, ಅಲ್ಲಿ ಹೋಗ್ಬಿಟ್ಟು ನಮ್ಮ ಅಮ್ಮನ ಕೈಲಿ ಹೋಗ್ತೀನಿ ನಮ್ಮ ಅಪ್ಪನ್ ತಾವ್ ಹೋಗ್ತೀನಿ ಅಂತ ಆಟ ಮಾಡ್ಕೊಂಡ್ ಕೂತ್ಕೊಂಡ್ರೆ ಏನ್ ಮಾಡ್ತೀಯ ನೀನು? ಬೇಡ ಕಣ್ ಸುಮ್ನಿರ. ಇನ್ನೊಂದ್ ಸ್ವಲ್ಪ ದಿವಸ ಇಲ್ಲೇ ಬರ್ತಿರಲ್ಲ, ನೀನ್ ಹಬ್ಬಕ್ ಬರ್ತೀರಾ, ಸುಮ್ನಿರಿ, ಏನು ಕರ್ಕೊಂಡ್ ಹೋಗ್ಬೇಡ್ರಿ. ಇವನು ಹುಟ್ಟು ತರ್ಲೆ ಕಣೋ, ನಿಂಗ್ ಗೊತ್ತಾಗಲ್ಲ.
ನೋಡು ನೋಡು, ಚಿಕ್ಕಪ್ಪ ಕರ್ಕೊಂಡು ಹೋಗ್ತೀನಂದ್ರು ಈ ತಾತ ನೋಡು ಚಾಡಿ ಮೇಲ್ ಚಾಡಿ ಹೇಳ್ತಿರೋದ್ ನೋಡಿ ಹೆಂಗ್ ಹೇಳ್ತೈತಂತ. ಈ ತಾತಂಗೆ ಇವಾಗಲ್ಲ ಕೆಲ್ಸ ಮಾಡಂತ ಹೇಳುತ್ ನೋಡು, ಹಸ್ಗಳಿಗೆ ನೀರಿಟ್ ಬಾ, ಮೇವಾಕ್ ಬಾ, ಅಂಗಡಿ ತಗೋಕ್ ಬಾ, ಬೀಡಿ ಬೆಂಕಿ ಪಟ್ನ ತಗೊಂಬಾ ಅಂತ ಹೇಳುತ್ ನೋಡು, ಉಪಾಯ ಮಾಡ್ಕೊಂಡು ಅವಾಗಿರೋದು. ಇವಾಗ ಯಾಕೆ ಮಾತಾಡ್ಸೋದು?
ಆ ರಮೇಶ, ನೀನು ಗೊತ್ತಾಗಲ್ಲ ಕಣ, ಸುಮ್ನಿರ. ಇನ್ನು ಅವನು ಎಳೆ ಹುಡುಗ ಹಂಗ ಹಠ ಮಾಡ್ತಾನಂತ ನೀನು ಅವನಂಗ್ ಕುಣಿಬೇಡ. ಇನ್ನು ಅವನಿಗೆ ನನ್ ತಾವ್ಲೆ ಮಲಗುವಾಗ್ಲೇನೆ ನಮ್ಮ ಅಮ್ಮಯ್ಯನ ಹತ್ರ ಹೋಗ್ತೀನಂತ ಎದ್ದು ಹೋಗ್ತಾನೆ. ಅಲ್ಲಿ ನೀನ್ ಕರ್ಕೊಂಡು ಹೋಗ್ಬಿಟ್ಟು ಆಮೇಕಿಂದ ತಿರ್ಗಾ ಮತ್ತೆ ಅಳ್ತಾ ಕೂತ್ಕೊಂಡ್ಬಿಟ್ರೆ ನೀವ್ ಎಲ್ಲಿ ಸಮಜಾಯಿಸ್ತೀರಾ ಹೇಳು? ಹುಟ್ಟು ತರ್ಲೆ ನನ್ ಮಗ ಅವನು. ಇಲ್ಲೇ ಊರು ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ತಿರ್ತಾನೆ. ಆ ಟೌನು ಅಲ್ಲಿ ನೀನು ಎಲ್ಲಿ ಕರ್ಕೊಂಡು ಹೋಗ್ತೀಯ ಅವನಿಗೆ? ಕಣ್ಣಿಗೆ ಕಾಣದಂಗ ಹುಡುಗರ್ಗೆ ಪರಿಚಯ ಮಾಡ್ಕೊಂಡು ಎತ್ಲಾಗಾರ ಆಟ ಆಡಕ್ಕೆಲ್ಲಾರ ಹೋಗ್ಬಿಟ್ರೆ ಎಲ್ಲಿ ಹುಡ್ಕೊಂಡು ಹೋಗ್ತೀಯ ಹೇಳು? ಸುಮ್ನಿರ್, ಏನು ಬೇಡ. ಒಂದೆರಡು ದಿವಸ ಅವನಿಗೆ ಬುದ್ಧಿ ಬರ್ಲಿ, ಬುದ್ಧಿ ಬಂದ್ಮೇಲೆ ನೀನೇ ಕರ್ಕೊಂಡು ಹೋಗುವಂತೆ, ಅಲ್ಲೇ ಓದ್ಸುವಂತೆ ನೀನೇ. ಸುಮ್ನಿರು, ಇವಾಗ ಏನು ಬೇಡ ಕಣ್, ಸುಮ್ನಿರು.
ಹೋಗ್ಲಿ ಬಿಡ್ಲ ಪಾಪ, ಅದ್ಯಾಕೆ ಅಳ್ತೀಯ ಬಿಡು. ಹ್ಮ್ ಮುಂದಿನ ವಾರ ನಾನು ನಿಮ್ಮ ಚಿಕ್ಕಮ್ಮನೆ ಬರ್ತೀವಿ. ನಾನು ನಿಮ್ಮ ಚಿಕ್ಕಮ್ಮ ಎಲ್ಲಾರು ತಿಪ್ಟೂರಿಗೆ ಹೋಗ್ಬಿಟ್ಟು ನಿನ್ ಏನೇನ್ ಬೇಕು ಹೊಸ ಬಟ್ಟೆ ಎಲ್ಲ ತಗೊಂಬರ್ತೀವಿ ಕಣೋ, ಹೊಸ ಬಟ್ಟೆ ತಗೊಂಬರ್ತೀವಿ. ಆ ಇನ್ನೇನಾರ ಬೇಕೇನು ಹೇಳಪ್ಪ, ಎಲ್ಲಾನು ತಗೊಂಬರ್ತೀವಿ, ಇವಾಗ ಹಠ ಮಾಡಬೇಡ ನೀನು.
ಹ್ಮ್ ಚಿಕ್ಕಪ್ಪ, ಹಂಗಾರೆ ಒಂದ್ ಕೆಲ್ಸ ಮಾಡ್ರಿ, ನನಗೆ ಬೆಂಗಳೂರಿಂದನೇನೆ ನನಗೆ ಹೊಸ ಸೈಕಲ್, ಗೇರ್ ಸೈಕಲ್ ತಗೊಂಬರ್ಬೇಕು, ತಗೊಂಬರ್ತೀಯಾ?
ಹೌದಾ, ಗೇರ್ ಸೈಕಲ್ಲ ನಿನಗೆ? ಹ್ಮ್ ಸರಿ ಕಣಪ್ಪ, ಆಯ್ತು ತಗೊಂಬರ್ತೀನಿ ತ. ಹ್ಮ್ ಚೆನ್ನಾಗಿರೋದೇ ನೋಡಿ ತಗೊಂಬರ್ತೀನಿ ಕಣ್ಬಿಡು, ಕಾರಲ್ಲಿ ಹಾಕೊಂಬರ್ತೀನಿ ತಗೊಂಡು.
ಹ್ಮ್, ಸರಿ ಕಣ್ ಚಿಕ್ಕಪ್ಪ, ಆಯ್ತು. ಹ್ಮ್ ನೋಡ್ದೇನಜ್ಜಿ ಚಿಕ್ಕಪ್ಪ ಹೆಂಗ್ ಹೇಳ್ತು ತಗೊಂಬರುವಂತೆ. ಈ ಅಜ್ಜಿ ತಾತಂಗ್ ಹೇಳಿ ಹೇಳಿ ನಾನು ಸಾಕಾಗ್ಬಿಟ್ಟೆ ಅತ್ಲಾಗಿ. ಒಂದ್ ವರ್ಷ ನಾನು ಹೇಳ್ತಿದ್ದೀನಿ ಕಣ್ ಚಿಕ್ಕಪ್ಪ, ಒಂದೇ ಒಂದ್ ಸೈಕಲ್ ಕೊಡಿಸ್ತಿಲ್ಲ. ಕೊಬ್ಬರಿ ದುಡ್ಡು ಬಂದೈತೆ ಕೊಡಿಸ್ತಾತ ಅಂತ ಹೇಳಿದ್ರು ಈ ತಾತ ಊಟ ಕಂಜೂಸ್ ತಾತ ಕೊಡಿಸ್ಲಿಲ್ಲ ಒಂದ್ ಸೈಕಲ್.
ಐ ಅದ್ಯಾಕಲ್ಲ ಚಿಕ್ಕ ಸೈಕಲ್ ಕೊಡ್ಸಿಲ್ವೇನೋ ನಿನಗೆ? ಒಬ್ಬೊಬ್ಬೊಬ್ಬೊಬ್ಬ ಆ ಚಿಕ್ಕ ಸೈಕಲೇ ನೀವು ದುಡ್ಡಲ್ಲಿ ತಗೊಂಡ್ಬಿಟ್ನೇನೋ ಇವನು.
ಸುಮ್ಮ ಕೂಕಳ್ ತಾತ, ಒಂದನೇ ಕ್ಲಾಸ್ ಹುಡುಗರು ಓಡಿಸೋ ಸೈಕಲ್ ತಗೊಂಬಂದ್ಬಿಟ್ಟು ಸೈಕಲ್ ಕೊಡಿಸ್ತೆ ಅಂತ ಬೇರೆ ಹೇಳ್ತಿದ್ಯಾ?
ಹ್ಮ್ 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 ನೋಡ್ದೇನೋ ನೋಡ ಹೆಂಗ್ ಮಾತಾಡ್ತಾರಂತ ನೋಡ್ದೇನೆ, ಕೇಳಿಸ್ಕೊಂಡೇನೆ. ಅಲ್ಲೇ ಹಳೇದಾಯ್ತು ನೋಡೋದು, ನಾ ಮುರಿದಾಕ್ಬಿಟ್ಟ, ಇವಾಗ ಅದೇ ಆಗ್ಬೇಕು ಹೇಳು.
ಇನ್ನೆಲ್ಲ ಪಾಪ ರಮೇಶ, ಆ ಆ ಹುಡುಗಿ ಎಲ್ಲ ಚೆನ್ನಾಗಿದ್ದಾಳೆ ತಾನೆ? ಚೆನ್ನಾಗಿ ನೋಡ್ಕೊಳ್ತಿದ್ಯಾ? ಬೇಜಾರ್ ಮಾಡಿಸ್ಬೇಡ ಕಣೋ, ಚೆನ್ನಾಗಿ ನೋಡ್ಕ. ಬರೀ ಕೆಲ್ಸ ಕೆಲ್ಸ ಅಂತ ಆರೋಗ್ಯದ ಕಡೆ ಗಮನ ಕೊಡದಲೆ ಆರೋಗ್ಯ ಹಾಳು ಮಾಡ್ಕೊಂಡಿರ.
ಇಲ್ಲ ಕಣೆ ಹೇಳಮ್ಮ, ಆರಾಮಾಗೇ ಇದೀವಿ, ಹಂಗೇನಿಲ್ಲ.
ಯಾಕಂಡ ಪಾಪ ಆ ಹುಡುಗಿ ಕರ್ಕೊಂಡು ಹೊಸ್ದಾಗ್ ಮದ್ವೆ ಆಗಿರೋದ್ ಬೇರೆ, ಒಂದ್ ದಿವಸದ ಮುಂಚೆನೆ ಬಂದ್ಬಿಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ ಹಬ್ಬಕ್ಕೆ. ಆ ಹಬ್ಬ ಇವತ್ತಿದೆ ಅಂದ್ರೆ ಇವತ್ ಬೆಳಿಗ್ಗೆ ಕರ್ಕೊಂಬರೋದ್ ಬೇಡ, ಆ ಒಂದ್ ಎರಡ್ ಮೂರ್ ದಿವಸ ಮುಂಚೆನೆ ಬರ್ರಿ.
ಆ ಎರಡ್ ಮೂರ್ ದಿವಸದ ಮುಂಚೆ ಎಲ್ಲಮ್ಮ ಬರಕಾಗುತ್ತೆ ನೋಡಂತ. ಮಾರನೇ ದಿವಸ ಬರ್ತೀವಿ, ಮಾರನೇ ದಿವಸ ಸಂಜೆ. ಹಬ್ಬ ನಾಳೆ ಐತಂದ್ರೆ ಇವತ್ ನೈಟೇ ಬರ್ತೀವಿ, ಏನೂ ಆಗಲ್ಲ. ಹ್ಮ್ ಎರಡ್ ಮೂರ್ ದಿವಸ ಮುಂಚೆ ಬರಕ್ ಆಗಲ್ಲ ಕಣಮ್ಮ, ಕೆಲ್ಸಗಳು ಇರ್ತವೆ.
ಕಣಪ್ಪ, ನಾನು ಹೇಳೋದ್ ಹೇಳ್ತೀನಿ, ನಿಮ್ ಇಷ್ಟ ಕಣ್ರಪ್ಪ. ನನ್ನ ಮಾತು ಎಲ್ಲಿ ಕೇಳ್ತೀರಾ ಹೇಳ್ರಿ ನೀವು?
ಸುಮ್ಮ ಕೂಕಳೆ, ಏನು ಆಗಲ್ಲ. ಹಬ್ಬದ ಮಾರನೇ ದಿವಸ ಬಂದ್ರೆ ಸಾಕು. ಎರಡ್ ಮೂರ್ ದಿವಸದ ಮುಂಚೆ ಬಂದ್ಬಿಟ್ಟು ಇಲ್ಲೇನ್ ಮಾಡ್ತಾರ ಅವರು? ಅಲ್ಲಿ ಬೇಕಾದಷ್ಟು ಕೆಲಸ ಇರುತ್ತೆ, ಮಾಡ್ಕೊಂಡ್ ಬರ್ಲಿ ಕಡೆ, ಸುಮ್ನಿರು, ನಿನಗ್ ಗೊತ್ತಾಗಲ್ಲ, ನೀನೇನೋ ಹೇಳ್ತೀಯ.
ಬರ್ರತ್ತೆ ಉಣ್ರಿ, ಇನ್ನ ಅಡ್ಗೆ ಆಯ್ತು ಬರ್ರಿ.
ವಾ, ಅಲ್ಲೇ ಮಾಡ್ಬಿಟ್ಟೆನಮ್ಮ ಅಡಿಗೆ ಎಲ್ಲ ಆಯ್ತಾ? ಮುದ್ದೆ ಅನ್ನ ಸಾಂಬಾರ್ ಎಲ್ಲ ಮಾಡಾಯ್ತೇನಮ್ಮ?
ಕಣಮ್ಮಮ್ಮ ಎಲ್ಲ ರೆಡಿ ಆಯ್ತು, ಮುದ್ದೆ ಅನ್ನ ಸಾಂಬಾರ್ ಎಲ್ಲ ರೆಡಿ ಆಯ್ತು, ಎಲ್ಲ ಮಾಡಿದೀನಿ. ಕೂಕ ಬರ್ರಿ. ಮುದ್ದೆ ತಣ್ಣಗಾಗ್ಬಿಟ್ರೆ ಬಾಡ್ನೆಸ್ರಿಗೆ ಊಟ ಮಾಡಕ್ಕಾಗಲ್ಲ, ಬಿಸಿ ಬಿಸಿ ಮುದ್ದೆ ಐತೆ, ಹೊಟ್ಟೆ ತುಂಬಾ ಊಟ ಮಾಡಿ ಬರ್ರಿ. ಆಪ ಎತ್ಲಾಗೋದ? ಈಟೊತ್ತವರೆಗೂ ಇಲ್ಲೇ ಕುಂತಿದ್ದ, ಎತ್ಲಾಗೋದ್ನತೆ ಅವನು? ಅಯ್ಯ ಅವನ್ ಕತೆ ಏನ್ ಹೇಳ್ತೀಯಮ್ಮ, ಇಷ್ಟೊತ್ತವರೆಗೂ ಆಟ ಮಾಡ್ಕೊಂಡ್ ಕುಂತಿದ್ದ. ನಾನ್ ಚಿಕ್ಕಪ್ಪನ ಜೊತೆ ಹೋಗ್ತೀನಿ, ಚಿಕ್ಕಪ್ಪನ್ ಚಿಕ್ಕಮ್ಮನ ಹತ್ರ ಇರ್ತೀನಿ, ಪರೀಕ್ಷೆ ಎಲ್ಲ ಮುಗ್ದೈತಂತ ಆಟ ಮಾಡ್ತಿದ್ದ. ಆ ಅವ್ರ ಚಿಕ್ಕಪ್ಪ ಇದ್ದಿದ್ದು, ಬೇಡ ಕಣಪ್ಪ ಸುಮ್ನಿರು, ನಿನ್ಗೆ ಹೊಸ ಬಟ್ಟೆ ತಗೊಂಬರ್ತೀನಿ, ಸೈಕಲ್ ಎಲ್ಲ ತಗೊಂಬಂದ್ ಕೊಡ್ತೀನಿ ಆ ಕಡೆಯಿಂದ ಬರ್ಬೇಕಾದ್ರೆ ಅಂತ ಹೇಳ್ದಾಗ, ಸರಿ ಕಣ್ ಚಿಕ್ಕಪ್ಪ ಆಯ್ತು ಅಂದ್ಕೊಂಡು ಎತ್ಲಾಗೋ ಎದ್ದೋದ್ನಮ್ಮ. ಈಟೊತ್ತಾದ್ರೂ ಬರ್ಲಿಲ್ಲ. ನಾನ್ ಅತ್ಲಾಗೆ ಆಟ ಮಾಡ್ಕೊಂಡ್ ಕೂತಿದ್ದಲ್ಲ, ಅವನುಗಳಿಗೆ ಆಚೆ ಹೋಗ್ಬಿಟ್ಟು ಆಟ ಆಡ್ಕೊಂಡ್ ಬರ್ಲಿ ಅಂತ ನಾನು ಸುಮ್ನಾದೆ. ನೋಡಂತಡಿ ಕರ್ಕೊಂಬರ್ತೀನಿ ಹೋಗಿ. ಹ್ಮ್ ಸರಿ ಕಣತ್ತೆ ಆಯ್ತು. ಆ ನೀವೇನ್ ಕರ್ಕೊಂಬರಕ್ಕೇನ್ ಹೋಗ್ಬೇಡ್ರಿ, ಅವನೇ ಬರ್ತಾನೆ, ಇಲ್ಲ ಎಲ್ಲ ಆಟ ಆಡ್ತಿರ್ಬೇಕು ಆಚೆ ಕಡೆ, ಕೂಕಳ್ರಿ ಬರ್ತಾನ ಅವನೇ. ಆ ರಮೇಶ ನಡಿಯ, ಊಟ ಕೂತ್ಕ ನಡಿಯ, ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿಲ್ಲ ಏನಿಲ್ಲ. ಹಾ ಅಲ್ಲಿ ಬೆಳಿಗ್ಗೆ ಎಷ್ಟ್ ಗಂಟೆಗೆ ತಿಂಡಿ ತಿನ್ಕೊಂಡ್ ಬಂದಿದ್ದ ಏನೋ, ನಡಿಯಪ್ಪ ಊಟ ಕೂತ್ಕ ನಡಿ, ಹೊಟ್ಟೆ ತುಂಬಾ ಊಟ ಮಾಡುವಂತೆ. ಮುದ್ದೆ ತಣ್ಣಗಾಗ್ಬಿಟ್ರೆ ಹ್ಮ್ ಬಾಡ್ನೆಸ್ರಿಗೆ ಊಟ ಮಾಡಕ್ಕಾಗಲ್ಲ, ನಡಿಯಪ್ಪ ಊಟ ಮಾಡಿ ನಡಿ.
ಮೋಯ್ ಅಣ್ಣ ಎತ್ಲಾಗೋಯ್ತಮ್ಮ, ಅಣ್ಣಂಗ್ ಬಿಟ್ಬಿಟ್ಟು ನಾನು ಒಬ್ನೇ ಕೂತ್ಕೊಳ ಊಟಕ್ಕೆ. ತಡಿಯಮ್ಮ, ಅಣ್ಣನೂ ಬರ್ಲಿ. ನಿಮ್ಮ ಅಣ್ಣ ತೋಟದ ಹೋಗಿದ್ದ ಅನ್ಕೊಂಡ್ ಬಾರ, ಹಸುಗಳಿಗೆ ಮೇವು ಕುಯ್ಕೊಂಬರ್ತೀನಿ ಕಣಪ್ಪ ಅಂತ ಹೋದ, ಇನ್ನ ಬಂದಿರ್ಬೇಕನ್ಸುತ್ತೆ. ಶೆಡ್ ಹತ್ರ ಏನಾರ ಹಸುಗಳಿಗೆ ಮೇವು ಕಟ್ ಮಾಡಿ ಹಾಕ್ತಿರ್ಬೇಕು, ನೋಡೋಣ ತಡಿ, ಹೋಗಿ ಕರ್ಕೊಂಬರ್ತೀನಿ ನಾನೇ. ಕೈ ತೊಳ್ಕೊಂಡು ಹಂಗೆ ಅಲ್ಲಿ ನಲ್ಲಿ ತವ ಕೈ ತೊಳ್ಕೊಂಡು ಹಂಗೆ ಕರ್ಕೊಂಬರ್ತೀನಿ
ಇದ್ಯಾಕತ್ತೆ ಹಿಂಗ್ ಸುಮ್ ಕುಂತಿದ್ದೀರಾ? ಊಟ ಮಾಡ್ರಿ, ಚೆನ್ನಾಗೈತಾ? ಹಾ ಉಪ್ಪು ಏನಾರ ಖಾರ ಎಲ್ಲ ಏನಾರ ಸಪ್ಪೆ ಆಗೈತೇನತ್ತೆ? ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಹೇಳ್ರಿ. ಅದ್ಯಾಕೆ ಹಿಂಗ್ ಊಟ ಮಾಡ್ದಂಗ ಹಂಗೆ ಕುಂತೀರಾ? ಏನಿಲ್ ಕಣಮ್ಮ, ಸಾಂಬಾರು ಬಾಳ ಚೆನ್ನಾಗೈತೆ. ಏನಂದ್ರೆ ಆ ಹುಡುಗಿ ಎತ್ಲಾಗ ಹೋದ್ನಮ್ಮ, ಇಷ್ಟೊತ್ತವರೆಗೂ ಆಟ ಮಾಡ್ಕೊಂಡು ಅಳ್ತಾ ಕುಂತಿದ್ದ, ಇವಾಗ ಊಟ ಮಾಡೋ ಟೈಮಲ್ಲೇ ಎಲ್ಲ ಹೋಗ್ಬಿಟ್ನಲ್ಲ, ಏನ್ ಮಾಡೋಣ? ಆ ಊಟ ಮಾಡಲ್ಲ ಏನಿಲ್ಲ, ಹಿಂಗ ಆಟ ಮಾಡ್ಕೊಂಡು ಮಾಡ್ಕೊಂಡು ಕಡ್ಡಿ ಆಗ್ತಿದ್ದಾನೆ, ಊಟ ಮಾಡಲ್ಲ ಏನಿಲ್ಲ, ಏನ್ ಹುಡುಗ ಆಗಿದಾನೆ ಏನ. ಅಮ್ಮಣಿ ಒಂದ್ ಕೆಲ್ಸ ಮಾಡು, ನನ್ಗ ಅವ್ನ್ ಬರ್ಲಿಲ್ಲ ಅಂದ್ರೆ ನನ್ಗೆ ಊಟ ಮಾಡಕ್ ಆಗಲ್ಲ ಕಣಮ್ಮ, ಉಂಬಕ್ ಸೇರಲ್ಲ. ಹುಡಗಮ್ಮ ಎತ್ಲಾಗ ಹೋದ ಕರ್ಕಂಬ ಹುಡಗಮ್ಮ. ಆ ಸುಮ್ನಿರತೆ ಅತ್ಲಾಗಿ, ನನಗ್ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ. ತಿರ್ಗಾ ಅವನಿಗೆ ಬೇರೆ ಹುಡ್ಕೊಂಬರಕ್ ಬೇರೆ ಹೋಗ್ತೀನಿ. ಆ ಇಲ್ಲೇ ಹುಡುಗರ ಜೊತೆ ಎಲ್ಲಾರ ಆಟ ಆಡ್ತಿರ್ಬೇಕು, ಆಮೇಕಿಂದ ಅವನೇ ಬರ್ತಾನೆ, ನಾನು ಊಟ ಮಾಡಿಸ್ತೀನಿ, ನೀವು ಹೊಟ್ಟೆ ತುಂಬಾ ಊಟ ಮಾಡ್ರಿ ಸುಮ್ಕಿ ಇವಾಗ.
ಕಣಮ್ಮ. ನೀನ್ ನೋಡಿ ಹೆಂಗ್ ಮಾತಾಡ್ತೀಯ ಅಂತ. ಆ ಸಣ್ಣ ಹುಡ್ಗಂಗ್ ಬಿಟ್ಬಿಟ್ಟು ನಾವೆಲ್ಲ ಊಟ ಮಾಡಿದ್ರೆ ಸರಿ ಆಗುತ್ತೇನಮ್ಮ? ಅದ್ರಲ್ಲೂ ಬಾಡ್ನ ಹೆಸರು ಬೇರೆ ಮಾಡಿದೀವಿ. ಹೋಗಮ್ಮ, ಎಲ್ಲಿ ಹೋಗಿದ್ದಾನ ಹೋಗಿ ಕರ್ಕೊಂಬ ಓಡೋಗಿಲ್ಲಿ.
ಹಾ ನನಗ್ ಬಿಟ್ಟೆ ಅಲ್ಲೇ ಕೋಳಿ ಸಾಂಬಾರಿಂದ ಊಟ ಮಾಡಕ್ ಕೂತ್ಕೊಂಡ್ಬಿಟ್ಟೈತ್ ನಮ್ಮ ಅಜ್ಜಿ. ಅಜ್ಜಿ ನನಗ್ ಬಿಟ್ಟೆ ಕೋಳಿ ಸಾಂಬಾರಿಂದ ಊಟ ಮಾಡ್ತಿದ್ಯಾ ನೀನು? ಹ್ಮ್ ಸರಿ ಸರಿ ಆಯ್ತು ಬಿಡು, ಇಷ್ಟೇ ನಿಂದು, ಊಟ ಮಾಡು ಹಂಗಾರೆ. ನನಗ್ ಬಿಟ್ಟೆ ಊಟ ಮಾಡ್ತಿದ್ಯಾ?
ಏಯ್ ಪಾಪ ಬಾರ್ಲ, ಇನ್ನು ಊಟ ಮಾಡಿರ್ಕೊಂಡ್ ಬಾರೋ. ನೀನ್ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ಕಾಯ್ಕೊಂಡ್ ಕುಂತಿದ್ದು, ಅವಾಗ ಬರ್ತಾನೆ ಇವಾಗ ಬರ್ತಾನಂತ. ಇನ್ನೇನ್ ನಿಮ್ಮ ಅಮ್ಮ ಹುಡ್ಕೊಂಬರಕ್ ಬಂತಿತ್ತು, ಅಷ್ಟ್ರಲ್ಲಿ ಹೆಂಗ ನೀನೇ ಬಂದೆ. ಬಾರಪ್ಪ ಕೂತ್ಕೋ ಬಾ. ಅಮ್ಮಣ್ಣಿ ಸರೋಜಮ್ಮ, ಅವನಿಗೆ ಹಾಕೊಡಮ್ಮ, ಊಟ ಮಾಡ್ತಾನ ನಮ್ಮ ಹುಡುಗ. ಒಂದು ಮುದ್ದೆ, ಕೋಳಿ ಈರಿ ಇವೆಲ್ಲ ಹಾಕೊಡು, ಊಟ ಮಾಡ್ತಾನೆ. ಪಾಪ ನಿನಗೇನ್ ಬೇಕು ಹಾಕಿಸ್ಕೊಂಡು ಊಟ ಮಾಡ. ಏ ಅಜ್ಜಿ, ಮತ್ತೆ ನನ್ಗೆ ಮುದ್ದೆ ಬೇಡ ಕಣಜ್ಜಿ, ನನಗೆ ಮೊಟ್ಟೆ ಈರಿ ಜುಟ್ಟು ಇಷ್ಟು ಮಾತ್ರ ಬೇಕು, ಇಷ್ಟು ಮಾತ್ರ ತಿಂತೀನಿ ಕಣಜ್ಜಿ ನಾನು, ಇನ್ನು ಬೇರೆ ಏನು ತಿನ್ನಲ್ಲ.
ಕಣ್ಲ ಪಾಪ, ನಿನ್ಗೇನ್ ಇಷ್ಟ ಆಗುತ್ತೋ ಅದನ್ನೇ ಊಟ ಮಾಡೋ, ನಾವೇನ್ ಬೇಡ ಅಂತ ಹೇಳಲ್ಲ. ಒಂಚೂರು ಮುದ್ದೆ ಹಾಕಿಸ್ಕೊಂಡು ಊಟ ಮಾಡ, ಮುದ್ದೆನ ಸ- ಅನ್ನ ಹಾಕಿಸ್ಕೊಳ್ಳ, ಚೆನ್ನಾಗಿರುತ್ತೆ. ಕೋಳಿ ಸಾಂಬಾರಿಂದ ಬಹಳ ಚೆನ್ನಾಗಿರುತ್ತೆ ಕಣ್ಲ ಪಾಪ. ಇಲ್ಲ ಅಂದ್ರೆ ನೋಡು ಕಡ್ಡಿ ಇನ್ನು ಎ- ಕಡ್ಡಿ ಆಗಂಗೆ ಆಗ್ಬಿಡುತ್ತೆ. ಇನ್ನು ನೀನು ಊಟ ಮಾಡ್ಲಿಲ್ಲ ಅಂದ್ರೆ ಹೊಟ್ಟೆ ತುಂಬ ಊಟ ಮಾಡು, ಹೊಟ್ಟೆ ತುಂಬ. ಸುಮ್ ಸುಮ್ನೆ ಒಂಚೂರೇ ಚೂರು ಒಂದ್ ಎರಡ್ ಪೀಸ್ ಮೂರ್ ಪೀಸ್ ತಿನ್ಬಿಟ್ಟು ನಾನು ಹೊಟ್ಟೆ ತುಂಬ್ತು ಅಂತ ತಿರ್ಗಾ ಅಲ್ಲಿ ಇಲ್ಲಿ ಹೋಗ್ಬಿಡ್ತೀಯ. ಆ, ಹಿಂಗ್ ಮಾಡಿದ್ರೆ ನೀನ್ ದಪ್ಪ ಆಗ್ತೀಯನ ನೀನು? ಏನೂ ಆಗಲ್ಲ, ಹಿಂಗೆ ಇರ್ತೀಯ ನೋಡು, ಎಲ್ಲಾರು ಆಡ್ಕೊಂತಾರ ಮತ್ತೆ.
ಅಮ್ಮ ಸಾಂಬಾರ್ ಹೆಂಗೈತೆ? ಏನು ಮಾತಾಡ್ದಂಗೆ ಸುಮ್ಕೆ ಊಟ ಮಾಡ್ತಿದ್ದೀರಾ? ಚೆನ್ನಾಗೈತೆ ಮಮ್ಮ ಸಾಂಬಾರು?
ಕಣಮ್ಮ, ಸಾಂಬಾರ್ ಬಗ್ಗೆ ಏನ್ ಮಾತಾಡಂಗಿಲ್ಲ, ಬಲು ಚೆನ್ನಾಗೈತೆ ಸಾಂಬಾರು. ಏನೇ ಊಟ ಮಾಡಾದ್ಮೇಲೆ ಎಲೆ ಅಡಿಕೆ ಏನಾರ ಅಕ್ಕಣಕ್ಕೆ ಎಲೆ ಅಡಿಕೆ ಐತೋ ಏನ್ ಖಾಲಿ ಆಗೈತೆ?
ಓ ಹೋಗತ್ಲಾಗಿ ಎಲಡಿಕೆ ಖಾಲಿ ಆಗೈತ್ ಕಣ ಜೋ, ನಾನ್ ನಿನ್ಗೆ ಹೇಳೋದೆ ಮರ್ತು ಬಿಟ್ಟೆ. ಆ ಅತ್ಲ ಕೋಳಿ ತಗೊಂಬರಕ್ ಹೋದಲ್ಲ, ಅವಾಗ್ಲಾದ್ರೂ ಹೇಳಿದ್ರೆ ಅಂಗಡಿಯಿಂದ ತಗೊಂಬರ್ತಿದ್ದೆ ನೀನು, ನಾನು ಮರ್ತೋಗ್ಬಿಟ್ಟೆ ನೋಡು, ಎಂತ ಕೆಲ್ಸ ಆಗೋಯ್ತು ಬಿಡು. ಇರ್ಲಿ, ಏನೂ ಆಗಲ್ಲ. ಆಮೇಕಿಂದ ಬೇಕಾದ್ರೆ ಊಟ ಮಾಡಾದ್ಮೇಲೆ ಪಾಪ ಹೋಗಿ ತಗೊಂಬರ್ತಾನೆ, ಅವನ್ ಕೈಲೆ ದುಡ್ಡು ಕೊಟ್ಟು ಕಳ್ಸಿರೆ ಅವ್ನು ಹೋಗಿ ತಗೊಂಬರ್ತಾನೆ. ಆ ಇವಾಗ ಊಟ ಮಾಡಿ ಇರ್ಲಿ.
ಸುಮ್ ಕುಕ್ಕಳೆ ಅತ್ಲಾಗಿ ನೀನು ಒಂಥರ ಬರ್ತಾ ಬರ್ತಾ ಏನಕ್ಕೂ ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಲ್ಲ, ಏನು ತಲೆ ಕೆಡಿಸ್ಕೊಳಲ್ಲ. ಅಲ್ಲ, ನಾನು ಹೋಗ್ತಿರ್ಬೇಕಾದ್ರೆ ನೀನು ನೆನ್ಪು ಮಾಡಿ ಹೇಳೋದಲ್ವೇನೋ ಒಂದ್ ಮಾತು ಹೇಳಿದ್ರೆ ಅತ್ಲಾಗಿ ನಾನು ಇಟ್ಕೊಂಬರ್ತಿರಲ್ವಾ? ಬಿಡಪ್ಪ ಹೋಗ್ಲಿ, ಅಮ್ಮಂಗೂ ವಯಸ್ಸಾಯ್ತು, ಮರ್ತೋಗ್ಬಿಡುತ್ತೆ. ಅದ್ಯಾಕೆ ಹಿಂಗ ಅಮ್ಮನ ಮೇಲೆ ರೇಗಾಡ್ತೀಯ ನೀನ್ ಯಾವಾಗ್ಲೂ? ಊಟ ಮಾಡಿ ಇವಾಗ ಸುಮ್ಕೆ, ಊಟ ಮಾಡುವಾಗ ಯಾಕೆ ಹಿಂಗ್ ಮಾತಾಡ್ತಿರ್ತೀಯ?
ಅಪ್ಪ ರಮೇಶ, ಇನ್ನೊಂದೆರಡು ಪೀಸ್ ಜಾಸ್ತಿ ಹಾಕಿಸ್ಕೊಂಡು ಊಟ ಮಾಡ. ಅಮ್ಮಣ್ಣಿ ಸರೋಜಮ್ಮ ಹಾಕಮ್ಮ, ಇನ್ನೊಂದೆರಡು ಪೀಸ್ ಊಟ ಮಾಡ್ಲಿ ಅವನು.
ಆ ಸುಮ್ಕಿರಮ್ಮ, ಇರೋದೇ ತಿನ್ನಕ್ಕಾಗ್ತಿಲ್ಲ ನನಗೆ. ಇವತ್ತಿಗೆ ನೋಡಿದ್ರೆ ಇಷ್ಟೊಂದು ಹಾಕ್ಬಿಟ್ಟಿದ್ದಾರೆ, ಇದನ್ನೇ ಮುಗಿಸ್ತೀನಿ ತಿಂದು, ಆಮೇಕಿಂದ ಬೇಕಾದ್ರೆ ಹಾಕಿಸ್ಕೊಂಡ್ರೆ ಆಗುತ್ತೆ. ಸುಮ್ಕಿರು ನೀನು.